ಹಾಯ್ ಎಲ್ರಿಗೂ, welcome to my channel. And ಹಾಗೆಯೇ ಈ ವಿಡಿಯೋದಲ್ಲಿ ಅಫರ್ಮೇಷನ್ ಮತ್ತು ಸ್ವಿಚ್ ವರ್ಡ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಹಾಗೆಯೇ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, thank you so much. ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಅಫರ್ಮೇಷನ್ ಅಂದರೆ ಪಾಸಿಟಿವ್ ಆಗಿ ಮಾತಾಡೋದನ್ನು ಹಾಗೆ ಬರೆಯೋದು. ಆ್ಯಂಡ್ ಸ್ವಿಚ್ ವರ್ಡ್ ಅಂದರೆ ಏನಪ್ಪ ಅಂದರೆ, ನೀವು ಯಾವಾಗ ಒಂದು ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ನೀವು ಕರೆಂಟ್ನ ಹಾಕಿದಾಗ ಮಾತ್ರ ಲೈಟ್ ಆನ್ ಆಗುತ್ತೆ ಅಲ್ವಾ? ಸೊ ಅದೇ ಥರ ಇದು ಕೂಡ ಸ್ವಿಚ್ ವರ್ಡ್ ಅಂದರೆ ನೀವು ಯಾವಾಗ ಹೇಳ್ತೀರಾ ಆವಾಗ ಮಾತ್ರ ಆನ್ ಆಗುತ್ತೆ ನಿಮ್ಮ ಲೈಫಲ್ಲಿ. ಆ್ಯಂಡ್ ಹಾಗೆಯೇ ಅಫರ್ಮೇಷನ್ ಅಂದರೆ ನೀವು ಯಾವಾಗೆಲ್ಲ ಹೇಳ್ತಾ ಇರಬೇಕು ಅದನ್ನೆಲ್ಲ, ಅದು ಅಫರ್ಮೇಷನ್ನು. ಸ್ವಿಚ್ ವರ್ಡ್ ಅಂದರೆ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿರೋದೊಂದು ವರ್ಡ್ ಇರುತ್ತೆ, ಸೊ ಅದು ಸ್ವಿಚ್ ವರ್ಡ್. ಓಕೆ, ಅಫರ್ಮೇಷನ್ಗೂ ಸ್ವಿಚ್ ವರ್ಡ್ಗೂ ಇರೋ ವ್ಯತ್ಯಾಸ ಇದು. ಆ್ಯಂಡ್ ಹಾಗೆಯೇ ಸ್ವಿಚ್ ವರ್ಡ್ ಅಂದರೆ ನಿಮ್ಮ ಲೈಫಲ್ಲಿ ಅದು ಲೈಟ್ ಥರ ಒಂದು ಮ್ಯಾಜಿಕನ್ನು ಮಾಡುತ್ತೆ ಆ ಸ್ವಿಚ್ ವರ್ಡನ್ನು ಯೂಸ್ ಮಾಡೋದ್ರಿಂದ. ಅದು ಯಾವ ಥರ ಅಂದರೆ ನೀವು ಹೇಳಿದಾಗ ಮಾತ್ರ ಅದು ವರ್ಕ್ ಆಗುತ್ತೆ. ಓಕೆ, ಅಫರ್ಮೇಷನ್ ಹಾಗಲ್ಲ, ನೀವು ಯಾವಾಗ ಬೇಕಾದರೂ ಹೇಳ್ಬೋದು. ಸ್ವಿಚ್ ವರ್ಡು ನೀವು ಯಾವಾಗ ಬೇಕಾದರೂ ಹೇಳ್ಬೋದು, ಅದಕ್ಕೆಲ್ಲ ಟೈಮಿಂಗ್ಸ್ ಇಲ್ಲ. ಬಟ್ ನೀವು ಹೇಳುವಾಗ ಅದು 100% ಆಗಿದೆ ಅಂತ ಹೇಳಿ ಹೇಳಬೇಕು. ಯಾವುದೇ ಒಂದು ಸ್ವಿಚ್ ವರ್ಡನ್ನು ಯೂಸ್ ಮಾಡಿ ಅಥವಾ ಅಫರ್ಮೇಷನನ್ನು ಯೂಸ್ ಮಾಡಿ, ಇದು ಆಲ್ರೆಡಿ ಆಗಿದೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಆಮೇಲೆ ನೀವು ಗ್ರ್ಯಾಟಿಟ್ಯೂಡನ್ನು ತೋರಿಸ್ಬೇಕು. ಆವಾಗ ಮಾತ್ರ ಅದು ನೆರವೇರುತ್ತೆ. ಆ್ಯಂಡ್ ಹಾಗೆಯೇ ಇದು ಆಲ್ರೆಡಿ ಆಗೋಗಿದೆ ಅನ್ನೋದನ್ನು ನೀವು ಹೇಳೋದ್ರಿಂದ ನಿಮ್ಮ ಲೈಫಲ್ಲಿ ಅದು ಖಂಡಿತ ಆಗುತ್ತೆ ನೆಕ್ಸ್ಟ್. ಓಕೆ, ಇಷ್ಟೇ ಲಾ ಆಫ್ ಅಟ್ರಾಕ್ಷನಲ್ಲಿರುವಂಥದ್ದು. ಇದರಲ್ಲಿ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟಲ್ಲಿ ನೀವು ಕೇಳ್ಬೋದು. ಆ್ಯಂಡ್ ನಾನು ಅದನ್ನು ಇನ್ನೊಂದು ಡೀಟೇಲಾಗಿ ವೀಡಿಯೋನ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಇದೊಂದು ಸ್ಮಾಲ್ ವೀಡಿಯೋನ ಮಾಡ್ತಾಯಿದ್ದೀನಿ, ಜಸ್ಟ್ 3-4 ಮಿನಿಟ್ಸ್ದು. ಆ್ಯಂಡ್ ಹಾಗೆಯೇ ನಿಮಗೆ ಹೇಳಿದ್ದೆ ಅಲ್ವಾ, ಅಫರ್ಮೇಷನ್ಸ್ದು ಗ್ರೂಪನ್ನು ಮಾಡಿದ್ದೀನಿ, ಪಾಸಿಟಿವ್ ಅಫರ್ಮೇಷನ್ಸ್ದು. ಆ ಗ್ರೂಪಲ್ಲಿ ಯಾರ್ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಎಲ್ರಿಗೂ thank you so much. And ಹಾಗೆಯೇ ನೀವು ಒಂದು ನೋಟ್ಸು ಬ್ಲೂ ಕಲರ್ ಪೆನ್ನನ್ನು ತಗೊಂಡು ಇಟ್ಕೊಳ್ಳಿ. ಆ್ಯಂಡ್ ಆ ನೋಟ್ಸಲ್ಲಿ ನೀವು ಡೈಲಿ ಅಫರ್ಮೇಷನನ್ನು ಬರೀಬೇಕಾಗತ್ತೆ. ಆ್ಯಂಡ್ ಯಾವ ಥರದ್ದು ನೋಟ್ಸು ಅಂತ ನೀವು ಕ್ವಶನ್ ಮಾಡ್ಬೋದು. ರೂಲ್ಡು ಅಥವಾ ಅನ್ರೂಲ್ಡ್ ಯಾವ್ದು ಬೇಕಾದರೂ ನೀವು ತಗೊಳ್ಳಿ, ಬಟ್ ಒಂದು ನೋಟ್ಸು ಮತ್ತು ಒಂದು ಪೆನ್ನನ್ನು ತಗೊಂಡು ಇಟ್ಕೊಂಡಿರಿ. ಆ್ಯಂಡ್ ತಗೊಂಡು ಇಟ್ಕೊಂಡ್ಮೇಲೆ ಅದ್ರ ಮೇಲೆ ಏನು ಹೆಸರನ್ನು ಹಾಕಬೇಕು ಅಂದರೆ, ಮೇಲ್ಗಡೆ ಯೂನಿವರ್ಸ್ದು ಹೆಸರು ಹಾಕಿ, thank you universe ಅಂತ ಹಾಕಿ, ಕೆಳಗಡೆ ನಿಮ್ಮದೊಂದು ಹೆಸರು ಹಾಕಿ, ಅದ್ರ ಕೆಳಗಡೆ ನಿಮ್ಮದೊಂದು ಸಿಗ್ನೇಚರ್ ಏನಿರುತ್ತೆ ಒರಿಜಿನಲ್ ಸಿಗ್ನೇಚರು ಅದನ್ನು ಹಾಕಿ ಇಟ್ಕೊಳ್ಳಿ. ಆ್ಯಂಡ್ ಡೈಲಿ ನಾನು ಆ ಒಂದು ಗ್ರೂಪಲ್ಲಿ ನಿಮಗೆ ಆ ಒಂದು ಪೋಸ್ಟನ್ನು ಹಾಕ್ತೀನಿ ಅಫರ್ಮೇಷನ್ದು. ಅದನ್ನು ನೀವು 11 ಟೈಮ್ಸು ಅದರಲ್ಲಿ ಬರಿಬೇಕು ಆ ನೋಟ್ಸಲ್ಲಿ. ಇದನ್ನು ಬರೆಯೋದ್ರಿಂದ ನಿಮ್ಮ ಲೈಫಲ್ಲಿ ನೀವೇನು ಅಂದ್ಕೊಂಡಿರ್ತೀರ ಅದನ್ನೆಲ್ಲ ಅಟ್ರ್ಯಾಕ್ಟ್ ಮಾಡ್ತೀರ. ಆ್ಯಂಡ್ ಇದ್ರ ಬಗ್ಗೆ ಏನಾದರೂ ನಿಮಗೆ ಕ್ವಶನ್ ಇದ್ದರೆ ನೀವು ಕಮೆಂಟಲ್ಲೂ ಹೇಳ್ಬೋದು, ಅಥವಾ ಗ್ರೂಪಲ್ಲಿ ಪರ್ಸ್ನಲಾಗಿ ವಾಟ್ಸಪ್ಪಲ್ಲಿನೂ ನೀವು ಕ್ವಶನನ್ನು ಕೇಳ್ಬೋದು ಏನಾದರೂ ಡೌಟ್ಸ್ ಇದ್ದರೆ. ಆ್ಯಂಡ್ ಇದಕ್ಕೆ ಇವಾಗ ಬೇಕಾಗಿರೋದು ಒಂದು ಪೆನ್ನು, ಒಂದು ನೋಟ್ಸ್ ಅಷ್ಟೇ. ನಾನು ಡೈಲಿ ಒಂದೊಂದು ಪೋಸ್ಟನ್ನು ಹಾಕ್ತಾ ಹೋಗ್ತೀನಿ, ಸೊ ಡೌಟ್ ಇಲ್ಲ ಅಂದ್ಕೊಳ್ತೀನಿ. ಆ್ಯಂಡ್ ನೀವು ಅದನ್ನು 11 ಟೈಮ್ಸ್ ಯಾವ ಟೈಮಿಗೆ ಬರೆದಿರ್ತೀರ, ಸೊ ಅದೇ ಟೈಮಿಗೆ ನೆಕ್ಸ್ಟ್ ಡೇನೂ ನೀವು ಬರಿಬೇಕು. ಅದು ಫುಲ್ ಕಾನ್ಫಿಡೆನ್ಸಿಂದ ನೀವು ಬರಿಬೇಕು. ಹೀಗೆ ನೀವು ಬರೆಯೋದ್ರಿಂದ ನಿಮಗೆ ಏನು ಬೇಕೋ ಅದನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. And thank you so much. ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಾ ಅವರಿಗೆಲ್ಲ thank you so much.